ಹಾಯ್, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ?
ಕೊಡ್ಕೊಂಡಿದ್ದು ಚಾಮ ಟೀ ಶರ್ಟ್
ಇವತ್ತು ನಾವು ನಮ್ಮ ತಾಯಿ ಮನೆಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗ, ಮಗಳು ಶಮಂತ್, ರಿಷಿಕಾ ಮತ್ತು ನಮ್ಮ ಮಿಸ್ಸಸ್ಸು ನಮ್ಮ ತಾಯಿ ಮನೆಗೆ ಹೋಗ್ತಾ ಇದ್ದೀವಿ.
ಪಪ್ಪ
ಎಲ್ಲಿಗೆ? ಅಜ್ಜಿ ಊರಿಗೆ. ಯಾವ ಊರಿಗೆ?
ಅಚ್ಚಿ ಪೂವೆ.
ಅಜ್ಜಿ ಊರಿಗೆ. ಬನ್ನಿ, ಇವತ್ತು ಅಜ್ಜಿ ಊರಿಗೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಇವತ್ತು. ಹಾಯ್ ಎಲ್ಲರಿಗೂ.
ನಮ್ಮಮ್ಮ ಗಿಮ್ಮ ಪುದ್ದ ಅಂದ್ಬಿಡಿ.
ಹಾಯ್ ಅನ್ಬೇಕು, ಸಬ್ಸ್ಕ್ರೈಬ್ ಮಾಡಿ ಅನ್ಬೇಕು.
ಹಾಯ್ ನಮ್ಮಮ್ಮ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ನೋಡಿ.
ನಮ್ಮ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಅನ್ಬೇಕು.
ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ನೋಡಿ, ವಿಡಿಯೋ ನೋಡಿ, ವಿಡಿಯೋ ನೋಡಿ, ಮಜಾ ಮಾಡಿ.
ನೀ ಹೇಳು ಮಗನೇ, ಹೇಳು ಹೇಳು ನೀನು ಚಿನ್ನ ಹೇಳು. ರುಚಿ ಬಾನಿ ಕೆಳಗೆ. ಹಾಂ, ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಹಾಂ ಹಾಂ ಹಾಂ.
ನಮ್ಮನ್ನ ನಮ್ಮನ್ನ ನಾವು ದಿನ ರಿಲೀಸ್ ಮಾಡ್ತೀವಿ.
ಎಲ್ಲಿಗೆ ಹೋಗ್ತಿದ್ದೀರಾ ಇವತ್ತು?
ಅಜ್ಜಿ ಮನೆ.
ಅಜ್ಜಿ ಮನೆಗಾ?
ಹ್ಞೂ,
ಅಜ್ಜಿ ಬರೋಕೆ ಹೇಳ್ತಾ?
ಅಜ್ಜಿ ನಮ್ಮನ್ನ ಬರಗೆ ಹೇಳ್ತು.
ಬರೋಕೆ ಹೇಳ್ತಾ? ಅಜ್ಜಿ ಮನೆಗೆ ಹೋಗ್ತೀರಾ?
ಹ್ಞೂ,
ಏನು ಜರ್ಕಿನ್ ಹಾಕೊಂಡ್ಬಿಟ್ಟಿದ್ದೀರಾ ಇಬ್ಬರು?
ಅದು ಮಳೆ ಬರ್ತಿದೆ ಅಂತ.
ಮಳೆ ಬರ್ತದೆ ಅಂತ? ಹಾಂ ಹಾಂ, ನಾ ಎಲ್ಲ ಹಾಕೊಂಡಿದ್ದೀನಿ.
ನೀವೆಲ್ಲ ಹಾಕಲ್ಲ?
ಹಾಂ, ನೀ ಹಾಕಿದ್ಯಾ?
ನನ್ನ ತಂಗಿ ತಕ್ಕ
ಹಾಂ, ಯಾರಿದ್ದಾರೆ ಅಜ್ಜಿ ಮನೇಲಿ? ಯಾರು?
ರಾಜಮ್ಮ ಮತ್ತೆ ಇದು ಸುಮ್ಮನಿರು.
ಹಾಂ, ಅಜ್ಜಿ ಐತೆ, ಆಮೇಲೆ ತಂಗಿ.
ರಾಜಮ್ಮ ಮತ್ತೆ ರಕ್ಷ ರಾಜಮ್ಮ ಮತ್ತೆ ರಾಜಮ್ಮ ಅನ್ಯಮ್ಮ ಮತ್ತೆ ರಕ್ಷ ಅಷ್ಟಿರ.
ಹಾಂ ಹಾಂ
ಆಮೇಲೆ ಚಿಕ್ಕಪ್ಪ ಮತ್ತೆ ಮತ್ತೆ ಪಪ್ ನಮ್ಮ ನಮ್ಮ ಪಪ್ಪ ಅವರೆಲ್ಲ ಅವರೇ.
ಹ್ಞೂ ಹ್ಞೂ ಹೌದಾ?
ನಾವು ಹೋಗ್ತಿದ್ದೀವಿ ಅವರ ತಂಗಿ ಮನೆಗೆ.
ಹಾಂ, ಯಾವ್ದ್ರಲ್ಲಿ ಹೋಗ್ತಿರೋದು ರಿಷಿ ನಾವು? ಹಾಂ, ಆಯ್ತು.
ಗಾಡೀಲಿ ಹೋಗ್ತೀವಿ.
ತಂಗಿಗೆ ಏನು ತಗೊಂಡ? ತಂಗಿಗೆ?
ತಂಗಿಗೆ ಇಷ್ಟವಾದ ತಿಂಡಿ ಎಲ್ಲ ತಗೊಂತೀವಿ.
ಹಾಂ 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 ಎಲ್ಲ ಇದ್ದಾರಾ?
ಅವ್ರಿಗೆ ಚಿಕ್ಕಪ್ಪ ಅಣ್ಣಿಮ್ಮ ಹೋಗ್ತೀವಿ. ಹ್ಞೂ, ಅಲ್ಲಿ ನಮ್ಮ ಫ್ಯಾಮಿಲಿ ಫ್ಯಾಮಿಲಿ ಅವರೆಲ್ಲ ಇವ್ರೆ.
ಅನಿಯಮ್ಮ ಎಲ್ಲ ಇದ್ದಾರಾ? ಹೌದಾ?
ಫ್ಯಾಮಿಲಿ ಗ್ರ್ಯಾಂಡ್ ಅವರು.
ಹೌದಾ?
ಫ್ಯಾಮಿಲಿ ಹಾರ್ಟ್.
ಎಕ್ಸಾಮ್ ಹೆಂಗಿತ್ತಮ್ಮ ಇವತ್ತು?
ಚೆನ್ನಾಗಿತ್ತು.
ಬರ್ದಾ?
ಬರ್ದೆ.
ಹ್ಞೂ.
ಪೇರೆಂಟ್ಸ್ ಬಂದಾಗ ನೋಡುವಂತ ಸುಮ್ಮನೆ ಕೂತು ಕೆಲಸ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ನೋಡಿ ವಿಡಿಯೋನ.
ಹಾಂ ಹಾಂ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ,
ಬಾಯ್. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಡಿ.
ನೋಡಿ ನೀನು
ಅಜ್ಜೂರ್ಗೆ ಹೋಗಿ ಸಿಗ್ತೀನಿ.
ಆಯ್ತು. ನೀನು
Good morning,
ಹೇ, ಗುಡ್ ಗುಡ್ ಮಾರ್ನಿಂಗ್ ಅಲ್ಲಕ್ಕಮ್ಮ, ಈಗ ಗುಡ್ ಈವ್ನಿಂಗ್ ಅನ್ಬೇಕು.
good evening.
ಹಾಂ, ಸಂಜೆ ಟೈಮ್ ಗುಡ್ ಈವ್ನಿಂಗು, ಗುಡ್ ಮಾರ್ನಿಂಗ್ ರಾತ್ರಿ ಹೊತ್ತು ಗುಡ್ ನೈಟ್ ಅಲ್ಲೋ ಮಗನೇ?
ಹಾಂ,
ಆಯ್ತು, ಹೋಗೋಣ ಅಜ್ಜಿ ಊರಿಗೆ.
ಈಗ ಹೋಗ್ತೀವಿ, ಅಲ್ಲಿ ಸಿಗ್ತೀವಿ.
ಹಾಂ,
ಅದಕ್ಕೆಲ್ಲ ಆಯಿತು.
ಬನ್ನಿ ಹೋಗೋಣ. ನಮ್ಮ ತಾಯಿ ಊರಿಗೆ ಹೋಗ್ತಾ ಇದೀವಿ ಇವತ್ತು. ಮಳೆ ಬರ್ತಾ ಇದೆ, ಆದರೂ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ, ಹೋಗೋಣ ಇವತ್ತು. ನಮ್ಮ ತಾಯಿ ಊರು ತೋರಿಸ್ತೀನಿ, ನಮ್ಮ ಅಮ್ಮ ಊರು. ಹಾಯ್, ಖುಷಿ ಆಗ್ಬಿಟ್ಟವನೇ ನಮ್ಮ ಮಗ.
ನಾನು ಯಾರು ಮತ್ತೆ
ರಿಷಿ, ಅಜ್ಜಿ ಊರು ಸಿಕ್ತಮ್ಮ?
ಹಾ,
ಅಜ್ಜಿ ಊರು ಬಂತಾ?
ಇದು ನೋಡಿ
ನೋಡ್ತೀರಿ ಹಂಗೆ.
ಅಜ್ಜಿ ಊರು ಬಂತಾ?
ನಂಜನಗೂಡು ದೇವಸ್ಥಾನ ಇದೆ, ನಂಜನಗೂಡು ಟೆಂಪಲ್ಲು.
ಅಪ್ಪ ಇಲ್ಲ.
ಅದರ ಹಿಂಭಾಗ ಆ ಸೈಡ್ ಹೋಗ್ತಾ ಇದ್ದೀವಿ ನಾವು. ನಾವು ಹೋಗೋದು ಕೌಲಂದೆ, ನಂಜನಗೂಡಿಂದ ಹದಿನೆಂಟು ಕಿಲೋಮೀಟ್ರ್ ಇದೆ ಅಲ್ಲಿ ನಮ್ಮೂರು.
ದೇವಸ್ಥಾನ ನೋಡಿ, ಇದು ದೇವಸ್ಥಾನ.
ರಿಷಿ, ಅಜ್ಜಿ ಊರು ಬಂತಾ?
ಹಾ, ಇದು ದೂರ ಐತೆ ತುಂಬಾ.
ಇನ್ನು ಎಷ್ಟು ದೂರ ಐತೆ?
ಜಾಸ್ತಿ ದೂರ
ಹೋದ ತಕ್ಷಣ ಏನು ಮಾಡ್ತೀಯಾ?
ಆ ತಂಗಿ
ತಂಗಿ ಜೊತೆ ಆಟ ಆಡಿಯಾ? ಏನಾಯ್ತು ಕಣ್ಣು?
ಆಯ್ತು,
ಏನು ಬೀಳ್ತಮ್ಮ? ನೀರು ಬೀಳ್ತಾ?
ಇಷ್ಟ.
ಸಮಯ ಇಲ್ಲಮ್ಮ.
ಈತ ಕೂತಿಲ್ವ ತೋರ್ಸೋಲಿ.
ನಾನು ಆಯ್ತು ಆಯ್ತು ಆಯ್ತು
ಅಲ್ಲಿ ಮೇಲ್
ಆಯ್ತು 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 ಆಯ್ತು. ಇಲ್ಲ ಮಗ ಹೆಂಗ್ ನೋಡ್ತಾವನು.
ಓ, ಜೋರ್ ಗಾಳಿ ಬೀಸ್ತಕ್ಕ ಹೋಗೋಣ.
ಹಾ, ವೆದರ್ ನೋಡಿ ಹೇಗಿದೆ ರಿಷಿ? ವೆದರು ಮೋಡ ನೋಡಿ ಹೇಗಿದೆ?
ವಾ, ನೋಡಲಿ, ಇಷ್ಟು ದೂರದಲ್ಲಿ ದೊಡ್ಡ ಬೆಟ್ಟ, ದೊಡ್ಡ ಮನೆಗಳು.
ಹ್ಮ್ ಈ ನಮ್ಮೂರು ಕಾಣ್ತಾ ಬೆಟ್ಟ, ಅಜ್ಜಿ ಊರು ಕಾಣ್ತಾ ಅಲ್ಲಿ ಅಜ್ಜಿ ಊರು.
ಇಲ್ಲಿ
ಏಯ್
ಈ ಆ ಕಾಣಿಸ್ ಕಾಣಿಸ್ ಅಲ್ಲಿ ತಂಗಿ ತಂಗಿ ಕಳ್ಳಕ್ಕೆ. ಅಪ್ಪ ನನ್ ಕಡೆ ತಿರ್ಗಪ್ಪ.
ಸುಮ್ಮನಿರಪ್ಪ,
ಒಂದ್
ಸುಮ್ಮನಿರೋ ಅಜ್ಜಿ ಊರು ನೋಡೋಣ ಅಲ್ಲಿ ಮುಂದೆ. ಏಯ್, ಮೊಬೈಲ್ ಕೊಡಲ್ಲ ನಿಂಗೆ.
ಹಾ ಆಯ್ತು ಅಪ್ಪ. ಇದೇನಿದು ಅಪ್ಪ?
ಇನ್ನೇ ಅಜ್ಜಿ ಊರು ಬಂತಾ?
ಆ ಬಂತು, ಬಂದ್ಬಿಡ್ತದೆ, ನೋಡ್ಕೊಳ್ಳಿ. ಹಂಗೆ ನೋಡ್ತಾ ಇರಿ, ಹಂಗೆ ತೋರಿಸ್ತಾ ಇದ್ದೀವಿ. ಅದು ತೋರ್ಸಪ್ಪ. ಇದೇನಪ್ಪ ಒಳ ದೇವಸ್ಥಾನ ನೋಡು.
ಏನಂತ ಇನ್ನು ಅಜ್ಜಿ ಊರು ಬಂತು,
ಒನ್
ಬಂತು.
ಆ ತಂಗಿ ಊರು
ಅಜ್ಜಿ ಊರು ನಮ್ಮ ತಂಗಿ ಊರಲ್ಲ.
ಇದು, ಅಜ್ಜಿ ಊರು.
ಈಗ ನಾವು ನಮ್ಮ ತಾಯಿ ಮನೆಗೆ ಬಂದು, ಇದು ನಮ್ಮ ತಾಯಿ ಮನೆ. ನಾವಿರೋ ನಂಜನಗೂಡು ತಾಯಿ ಮನೆ.
ಚಿನ್ನಿ ಬಂದ?
ನನ್ನ ತಮ್ಮ ಇದ್ದಾನೆ, ನನ್ನ ತಮ್ಮನ ಮಗಳು. ಈಗ ನೋಡಿ ಇಲ್ಲಿ ಬಂದಿದ್ದೀವಿ. ಶನಿವಾರ ಭಾನುವಾರ ರಜಾ ಮಕ್ಕಳಿಗೆ, ಅದಕ್ಕೋಸ್ಕರ ಊರಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ ತ ನನ್ನ ತಮ್ಮನ ಮಗಳದ್ದು ಆಟ ಸಾಮಾನೆಲ್ಲ ಐತೆ. ಇವನು ಆಟ ಆಡ್ತಾನೆ ಈಗ. ಈಗ ಮೂರು ಜನದ್ದು ಕಚ್ಚಾಟ ನೋಡಿ, ಏನಂತ ತರಲೆ ಮಾಡ್ತಾರಂತ ತೋರಿಸ್ತೀನಿ. ಆಮೇಲೆ ಜಮೀನು ಬೇರೆ ಹೋಗ್ಬೇಕು. ಜಮೀನು ನನ್ನ ತಮ್ಮ ಜೋಳ ಹಾಕಿದ್ದೀನಿ ಹೋಗಿ ನೋಡ್ಕೊಂಡು ಆಮೇಲೆ ಅದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ ನೋಡಿ.
ಏ, ಯಾರ ಮನೆ ಇದು? ತಂಗಿ ಮನೆ ಎಲ್ಲ ನಿನ್ನ ತಂಗಿ?
ನಮ್ಮ ಜಮೀನು ನೋಡಿ ಹೇಗೆ ಬೆಳೆದಿದೆ, ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ತೋರಿಸ್ತೀನಿ ನಿಮಗೆ.
ತಂಗಿ ಎಲ್ಲ ಏ ಎಲ್ಲ ತಂಗಿ, ಏ ಮಗಳು, ಏಯ್ ಇಲ್ಲ ಕೊಡ್ತೀನಿ ಕೊಡ್ತೀನಿ.
ಕಾಣಿಸ್ತಿಲ್ವಾ ಇಲ್ಲಿ? ಅಪ್ಪ
ಹೇ ಅಲ್ಲಿ ಮೂರು ಜನ ನಿಂತ್ಕೊಳ್ಳಿ, ಮೂರು ಜನ ನಿಂತ್ಕೊಳ್ಳಿ, ಫೋಟೋ ತೆಗಿತೀನಿ.
ಆಯ್ತಮ್ಮ.
ಎಲ್ಲ ಅಲ್ಲಿ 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 ನೋಡ ನನ್ನ.
ಛತ್ರಿ ಬಿಡ್ಬಾ.
ಯಾರ್ದು ಛತ್ರಿ ಪಾಪ? ಛತ್ರಿ ಯಾರ್ದು?
ಯಾರು ಯಾರು ಮಾಡ್ಸಿದ್ ನಿಂಗೆ? ಯಾರು ಕರ್ಕೊಂಡು ಹೋಗಿದ್ರು?
ತಂಗಿ ರಿಷಿ
ಏ, ಯಾರು ಕಟಿಂಗ್ ಮಾಡ್ಸಕ್ ಯಾರು ಕರ್ಕೊಂಡು ಹೋಗಿದ್ರು? ತಿರ್ಗು ಹಿಂಗ ತಿರ್ಗು. ವಾ, ಯಾರೋ ಹಿಂಗೆ ತಿನ್ಕೊಬಿಟ್ಟವ್ರೆ. ಯಾರು
ಬಾ ಮಗನೇ.
ತಿನ್ಕೊಬಿಟ್ಟವ್ರಲ್ಲ ಮಗಳು. ಏಯ್,
ಇಬ್ರು ಡ್ಯಾನ್ಸ್ ಮಾಡಿ.
ನೋಡ್ಕ ಈಗ.
ತಂಗಿ ಏನು ತಂಗಿ? ಅವ ನನ್ನ ಮಗ. ಏನು ಮಾಡ್ತೀರಮ್ಮ ಮೂರು ಜನ? ತಂಗಿ ಎಲ್ಲಿ? ತಂಗಿ ಮಾತಾಡ್ಸಿ. ತಂಗಿ ತಂಗಿ ಏ ಅಲ್ಲ, ಏ ಬೀಳ್ತೆ ಬೀಳ್ತೆ ಬೀಳ್ತಮ್ಮ.
ಕಿಚನ್ ಅಂತ ಕಟ್ ಮಾಡ್ತಾ
ತಂಗಿ ಕರ್ಕೊಳ್ರೋ.
ಕೈ ಕೊಡು.
ಅಮ್ಮನ ಮನೆಗೆ ಬಂದಿದ್ದೀವಿ, ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಅಯ್ಯಯ್ಯೋ ಸಿಕ್ಕಾಪಟ್ಟೆ ಕಿರ್ಚಾಡ್ತಾನೆ ಅವ. ಇಲ್ಲಿ ತಂಗಿ ಕರೀರಿ ತಂಗಿ.
ಮಾಡ್ಬೇಕಣಪ್ಪ.
ಏಯ್ ಕೊಡಮ್ಮ ಅವನಿಗೆ
ನಂದಿದು ನಂದ ಕೇಳ್ತೆ ನಾನು.
ಚಾಕು ಅದು ಬೇಡ ಪಾಪ.
ಚಾ ಚಾಕು ಮೇಲ್ ಕೂತ್ಕೊಂಡ್ರೆ
ಏ ತಂಗಿ ಮಗಳು ಹತ್ತು ಮೇಲೆ ಕಚ್ಚಾಡ್ತಾವೆ ಇಬ್ರು.
ಒಂದು ಎರಡು ಒಂದ್ ಎರಡು ಒಂದು ಎರಡು ಮೂರು
ಆಟ ಆಟಾಡಿ ಆಟ ಆಡ್ತಾವ್ರೆ ಮಕ್ಕಳು. ಹ್ಞೂ ಕೂತ್ಕೊಡ್ತೀನಿ ಕೊಡು.
ಚಿಕಿತ್ಸ ಬಂದು ಬಂದ ಚಿಕಿತ್ಸ ಚಿಕಿತ್ಸ
ತಂಗಿ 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 ಹತ್ರ ಎರಡೈತೆ ಎಲ್ಲ ರೀತಿ ಪಾಪ.
ಇನ್ನರಕ ಚಿಕ್ಕರಿಕದ.
ಆ ಹ್ಞೂ ರಿಷಿಲಿ ಪಾಪ ಇಲ್ಲಿ ನೋಡಿ ಇಲ್ಲಿ.
ನನ್ನ ಮಗಳು ನೋಡಿ ಎಲ್ಲೋಗಿ ನಿಂತವಳೆ, ಚೇರ್ ಮೇಲೆ ನಿಂತವಳೆ.
ಸಾಕು ಬಿಡ್ರಮ್ಮ.
ಬಿದ್ದರೆ ಏನು ಕತ್ತಾಳೆ ನೋಡಿ ಅವಳು ತುಂಟಾಟ. ಇವಳು ನೋಡಿ ಬ್ಯಾಟ್ ಹಿಡ್ಕೊಂಡು ಬಾಲ್ ಹುಡುಕ್ತಾವಳೆ. ಈಗಲೇ ಕ್ರಿಕೆಟ್ ಅವಳದು. ನೋಡಿ ಅಲ್ಲಿ ಅವಳು ನೋಡಿ, ಅವಳು ಹೆಂಗೆ ಕುಣಿತಾವಳು ನೋಡಿ ಅವಳು.
ಏನು ಮಾಡ್ತಿದ್ದೀ ರಿಷಿ ನೀನು? ಹಾಂ ಹಾಂ ಅಯ್ಯೋ.
ನಮ್ದ ಇದು. ಹಾಂ, ಜೋಳ ಚೆನ್ನಾಗಿ ಬಂದೈತೆ ಕಣ, ಚೆನ್ನಾಗಿ ಬಂದೈತೆ ಜೋಳ.
ಜೋಳ ಬೆಳೆದಿದ್ದೀವಿ ನಮ್ಮ ಜಮೀನಲ್ಲಿ, ಒಂದು ಎಕರೆ ಇದೆ. ಮಳೆ ಬರ್ತಲ್ಲ, ಆಗ ಜೋಳ ಹಾಕಿದ್ದೀವಿ. ಈಗ ಜೋಳ ಬಂದಿದೆ, ಈಗ ನೋಡೋಕೆ ಬಂದಿದ್ದೀವಿ. ನೋಡಿ ಇಲ್ಲಿ ಮೋಡಗಳು ಹೇಗೆ ಕಾಣ್ತಾ ಇದ್ದೀವಿ. ಜೋಳ ಬಂದಿದೆ ಈಗ. ಇನ್ನು ಸ್ವಲ್ಪ ಮಳೆ ಬಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಬರುತ್ತೆ. ಬಂದಿದ್ದೀವಿ ಅದಕ್ಕೆ ನೋಡಿಕೊಂಡು ನಮ್ಮ ಬ್ರದರ್ ಇವರು, ನಮ್ಮ ಬ್ರದರ್ ಬೆಳೆದಿದ್ದಾರೆ. ಹಾಂ, ಚೆನ್ನಾಗಿದೆ ಜೋಳ. ಈಗ ತಾಯಿ ಮನೆಯಿಂದ ಬಂದು ಜೋಳ ನೋಡೋಕೆ ಬಂದಿದ್ದು ಜಮೀನು ನೋಡ್ಕೊಂಡು ಈಗ ವಾಪಸ್ ಹೋಗ್ತೀವಿ. ಜೋಳ ನೋಡಿ ಚೆನ್ನಾಗಿ ಬಂದಿದೆ ಜೋಳ. ತುಂಬ ಬಿಸಿಲು, ಮಳೆನೇ ಬರ್ತಾ ಇಲ್ಲ. ಇಲ್ಲಿ ನೋಡಿ ತೋರಿಸ್ತೀನಿ ತೆನೆಯಲ್ಲಿ ನೋಡಿ ಜೋಳ ಹೆಂಗೆ ಬಂದಿದೆ. ಚಿಕ್ಕದು ಒಂದು ಕಡೆ ದೊಡ್ಡದಾಗಿ ಬಂದಿದೆ, ಒಂದು ಕಡೆ ಚಿಕ್ಕದಾಗಿ ಬಂದಿದೆ. ಅವರು ಹಾಕಿರೋ ಸರಿಯಾಗಿ ಹಾಕಿಲ್ಲ ಜೋಳನ. ಸ್ವಲ್ಪ ಮಳೆ ಕಡಿಮೆ ಈ ಕಡೆ, ಹಳ್ಳಿ ಕಡೆ ಮಳೆ ಕಡಿಮೆ. ಸಿಟಿಲಾದ್ರೆ ಜಾಸ್ತಿ ಮಳೆ ಬರ್ತವೆ. ಈ ಹಳ್ಳಿ ಕಡೆ ಭಾರಿ ರೈತರೆಲ್ಲ ಬೆಳೀತಾರೆ ಕಷ್ಟಪಟ್ಟು, ಮಳೆ ಕಡಿಮೆ. ನಮ್ಮ ಪಕ್ಕದ ಜಮೀನವರು ಟೊಮೊಟೊ ಬೆಳೆದಿದ್ದಾರೆ ನೋಡಿ, ಮಳೆಗಾಲದಲ್ಲಿ ಟೊಮೊಟೊ ಬೆಳೆದಿದ್ದಾರೆ, ಚೆನ್ನಾಗಿ ಬಂದಿದೆ. ಮೋಡ ನೋಡಿ ಹೇಗಿದೆ ಮೋಡ, ಒಳ್ಳೆ ತ್ರೀ ಥರ ಕಾಣಿಸುತ್ತೆ ಮೋಡ. ಜಮೀನು ನೋಡ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮೋಡ ನೋಡಿ ಹೆಂಗೆ ಕಾಣ್ತಾ ಇದೆ, ವೆದರ್ ಸೂಪರಾಗಿದೆ. ಜಮೀನು ನೋಡ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಊಟ ಮಾಡಬೇಕು. ಅಜ್ಜಿ ಮನೆ, ಅಜ್ಜಿ ಮನೆ ಹೆಂಗಿತ್ತು?
ಅಯ್ಯೋ ಪಪ್ಪ ಕೋಳಿ ತೋರ್ಸು.
ಮಾ ಅವ್ಳು ಹೋಯ್ತಾ ಪಾಪ ಅಲ್ಲಿ ಹೊರಗಡೆ ಹೋಯ್ತಾ. ಪಮ್ಮಲ್ಲಿ ಅಜ್ಜಿ ಮನೆ ಹೆಂಗಿತ್ತು? ಬಾಯ್ಲಿ
ಇಲ್ಲಿ ತೋರ್ಸು.
ಇಲ್ಲೇ ಇಲ್ಲೇ ನೋಡು, ಅಜ್ಜಿ ಮನೆ ಹೆಂಗಿತ್ತು? ಅಜ್ಜಿ ಮಾತಾಡಿಸ್ತಾ
ಹೆಂಗಿ ಹೆಂಗಿತ್ತು ಅಜ್ಜಿ ಮನೆ?
ಚೆನ್ನಾಗಿತ್ತಾ? ಅಜ್ಜಿ ಏನು ಮಾಡಿಕೊಟ್ರು ನಿಂಗೆ? ಚಿಕ್ಕಿ ಮಾಡಿಕೊಟ್ರ?
ಅಜ್ಜಿ ಹೆಂಗೆ ಚಿಚ್ಚಿ ಬಿರಿಯಾನಿ ಮಾಡ್ಕೊಟ್ರು.
ಚಿಕ್ಕಿ ಮಾಡಿಕೊಟ್ರಾ? ಆಮೇಲೆ
ಹಂಗೆ ಛತ್ರಿ ನೋಡಿ.
ಛತ್ರಿ ಯಾರ್ದದು?
ನನ್ ನಮ್ಮ ತಂಗಿದು ನಂಗೆ ಕೊಟ್ಟವ್ರು ಆಟ ಆಡು ಅಂತ.
ಆಟ ಅಂತ ಕೊಟ್ಟವರಾ? ನಿಮ್ಮ ತಂಗಿ ಎಲ್ಲ ಎಲ್ಲಿ ಎಲ್ಲ ಎಲ್ಲ ನಿಮ್ಮ ತಂಗಿ ಅವಳ ಬರೋದಳ ಅವ?
ಹ್ಮ್ ಅಲ್ಲಿ ಅಲ್ಲಿ ಕೂತಿಲ್ವ ಅಲ್ಲಿ ಈಚೆ ಈಚೆ ತೋರ್ಸು. ಹ್ಮ್ ಅವಳ್ದು
ಈಗ ಹೋಗೋದ ನಾವು ಮನೆಗೆ ಊರಿಗೆ?
ಅವ್ರು ಹೋಗ್ಬಾರ್ದು.
ಯಾಕೆ ನೀನು ನಾಳೆ ಸ್ಕೂಲ್ ಅಲ್ವಾ?
ಈಗ ನಾವು ನಮ್ಮ ತಾಯಿ ಮನೆಯಿಂದ ಹೊರಡ್ತಾ ಇದ್ದೀವಿ ನಮ್ಮ ಮನೆ ನಂಜನಗೂಡಿಗೆ.
ಸ್ಕೂಲ್ಗೆ ಸ್ಕೂಲಲ್ಲೂ ತಂಗಿ ಊರಿಗೆ ಹೋಗ್ಬಾರ್ದು.
ಎಲ್ಲ ಆಯಿತು, ಎರಡು ಒಂದು ದಿವಸ ಇದ್ದ ಈಗ ಹೋಗ್ತಾ ಇದ್ದೀವಿ.
ಈಗೇನು ಮಳೆ ಬರ್ತದೆ, ಛತ್ರಿ ಹಿಡ್ಕೊಂಡ್ಬಂದಿದ್ಯಾ?
ಏ ಮಳೆ ಬರ್ತೈತೆ ಅಲ್ಲಿ ಮೇಲೆ ತೋರಿಸ್ತೀನಿ.
ಹಾಂ,
ಮೇಲೆ ತೋರ್ಸಪ್ಪ.
ಏಯ್, ಅಜ್ಜಿ ಮನೆಯಿಂದ ತಂಗಿ ಮನೆ ಅಲ್ಲ,
ಅಜ್ಜಿ.
ಅಜ್ಜಿ ಮನೆಯಿಂದ ಹೋಗ್ತಾ ಇದೀವಿ ಮನೆಗೆ. ಯಾರ ಮನೆ ಹೇಳಮ್ಮ? ಮಮ್ಮಿಗೆ ಹೆದರ್ಕೊಂಬೇಡ, ಹೇಳು, ಯಾರ ಮನೆ?
ಆ?
ಅಜ್ಜಿ ಮನೆ ಏನು?
ನಮ್ಮ ಅಪ್ಪನ ಮನೆ.
ಏ, ಅಜ್ಜಿ ಮನೆ ಏನಮ್ಮ? ಹಂಗಾರೆ ನಿಂಗೆ ಇದು ತಗೊಳಲ್ಲ ನಾನು.
ಅಜ್ಜಿ ಮನೆ.
ಹಾಂ, ತಂಗಿ ಏನಂದ್ಲು? ಬಾಯ್ ಅಂದ್ಲಾ?
ಬಾಯಿ ಬಾಯ್ ಅವಳಿಗೆ
ಮನೆ ಕರ್ದು ತಂಗಿನಾ? ನೋಡಿಲಿ.
Seven zero eight nine zero.
ಬಾಯ್ ಏನು?
Like like ಮಾಡಿ, ಶೇರ್ ಮಾಡಿ.